ಒಂದು ಸೀನು ಆಯ್ತಾ, ಹೆಂಗಿತ್ತು ಅಂತ ನಮ್ಮೆಲ್ಲರಿಗೂ ಹೇಳಬೇಕು, because ಯಾರಿಗೂ ಗೊತ್ತಿಲ್ಲ. ಆ ಸೀನು ಮಧ್ಯರಾತ್ರಿ, ಲೀಲಾ ಆಂಟಿ ಮನೆ, ನೀವಿದ್ದೀರಾ, ಶಂಕರ್ನಾಗ್ ಬರ್ತಾರೆ, ಖಾಲಿ ದೋಸೆ. ಹೇಳಿ ಈಗ.
ನಮ್ಮನೇಲಿ ಅವ್ರು ತಿನ್ನ ಯಾವಾಗಲೂ ನಮ್ಮನೇಲೇ ಸೇರೋರಲ್ಲ, ಎಲ್ಲರೂ ನಮ್ಮನೇಲೇ ಸೇರೋರು ಎಲ್ಲರೂ. ಒಂಥರ ನಮ್ಮನೆ ಅಡ್ಡ ಆಗೋಗ್ಬಿಟ್ಟಿತ್ತು ಏನೇ ಆದರೂ ನಮ್ಮನೆಗೆ. ಯಾಕೆಂದರೆ ನಾನು ಹೇಳ್ದನಲ್ಲ, ನಾನು ಚೆನ್ನಾಗಿ ಅಡುಗೆ ಮಾಡ್ತಿದ್ದೆ ಅಂತ. ಎಷ್ಟೇ ಇದಾದರೂ ನಾನು ಮಾಡಾಕ್ತಿದ್ದೆ ನಾನು. ಅವ್ರಿಗೆ ಏ ಸುಂದ್ರಿ ಹೊಟ್ಟೆ ಹಸಿದಿದೆ ಕೊಡೆ ಅನ್ನೋರು, ಮಾಡಾಕ್ತಿದ್ದೆ ನಾನು. ತುಂಬ ಒಂಥರ ನಮ್ಗವರು ಹೀರೋ ಅಂತ ಅನ್ಸಿಲ್ಲ ಯಾವತ್ತು, ಯಾವತ್ತೂ ಅನ್ಸಿಲ್ಲ ಅವರು.
ಸೊ ಮಧ್ಯರಾತ್ರಿ ಎಷ್ಟೊತ್ತಿಗೆ ಎಲ್ಲೇ ಇದ್ರು ಸುಂದರಿ ಮನೆಗೆ ಬಂದ್ರೆ ದೋಸೆ ಸಿಗತ್ತೆ, ಮಾಡಿಸ್ಕೊಂಡು ಊಟ ಮಾಡ್ಬೋದು ಶಂಕರ್ನಾಗ್ ಅವರು.
ಬಂದು ಖಂಡಿತ ಖಂಡಿತ, ಓ ಖಂಡಿತ, ಯಾರು ಬೇಕಾದ್ರು <laughs> ಯಾರು ಬೇಕಾದ್ರು. ಅದು ಈಗ ಅಂತಲ್ಲ, ಮೊದಲಿಂದನೂ ಅದು ನಮ್ಮ ಮನೇಲಿದೆ ಅದು.
ಏನಂತ ಕರಿತಿದ್ರು ಶಂಕರ್ನಾಗ್ ಅವ್ರು ನಿಮ್ಮನ್ನ?
ಸುಂದ್ರಿ, ಎಲ್ಲರೂ ಇಡೀ ಟೀಮೇ ನನ್ನ ಸುಂದ್ರಿ ಅಂತ ಕರೆಯೋರು. ಆಮೇಲೆ ಅರು ಶ್ರೀ ಅಂತ ಕರೆಯೋರು, ಪಿಂಟಿ ಶ್ರೀ ಅಂತ ಕರೆಯೋರು, ರಮೇಶ್ ಭಟ್ ಎಲ್ಲ ಶ್ರೀ ಅಂತ ಕರೆಯೋರು. ಬಟ್ ಶಂಕರ್ ಮಾತ್ರ ಸುಂದ್ರಿ ಅಂತ ಕರೆಯೋರು.
ಒಬ್ಬ ನಟ ಅಥವಾ ಒಬ್ಬ ಟೆಕ್ನಿಷಿಯನ್ನು ಇವತ್ತಿನ ಕಾಲಘಟ್ಟಕ್ಕೆ ಶಂಕರ್ನಾಗ್ ಅವರಿಂದ ಯಾವ್ದಾದ್ರು ತಗೊಂಡು ಅದನ್ನ ಅಳವಡಿಸ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು?
ಯಾವತ್ತು ಸುಮ್ಮನೆ ಸೋಂಬೇರಿ ಥರ ಕೂತ್ಕೋಬಾರ್ದು, ಸೋಂಬೇರಿ ಥರ ಕೂತ್ಕೋಬಾರ್ದು.
ಹಾ,
ಈಗೆಲ್ಲ ಬರೀ ಸೋಂಬೇರಿಗಳೇ ಆಗೋಗ್ಬಿಟ್ಟಿದ್ದಾರೆ ಎಲ್ಲರೂ. ನಿಜವಾಗ್ಲೂ ಹೇಳ್ತೀನಿ ಹರೀಶ್, ಬೇಜಾರಾಗತ್ತೆ ನೋಡಿದ್ರೆ, ಖಂಡಿತ ಬೇಜಾರಾಗತ್ತೆ.
ಅಯ್ಯೋ ಹೌದಾ?
ಒಬ್ಬ ಸೆಟ್ ಹುಡುಗನ ಕರೆಯೋದಕ್ಕೆ ಡೈರೆಕ್ಟ್ರು 1000 ಸತ ಹುಡ್ಕೊಡ್ತಿರ್ತಾನೆ. ಸೆಟ್ ಬಾಯ್ ಬನ್ರೋ, ಸೆಟ್ ಬಾಯ್ ಬನ್ರೋ. ಅವನೆಲ್ಲೋ ಹೋಗಿ ಕೂತ್ಕೊಂಡ, ಅದೊಂದು ಬಂದ್ಬಿಟ್ಟಿದೆಯಲ್ಲ ಮಾರಾಯ ದರಿದ್ರ ಮೊಬೈಲು, ಕೂತ್ಕೊಂಡು ಇಟ್ಕೊಂಡು ಕೂತ್ಕೊಂಡಿರ್ತಾರೆ, ಅದನ್ನ ನೋಡ್ತಾ ಇರ್ತಾರೆ. ಹೆಂಗೆ ಎಷ್ಟು ಮಟ್ಟಿಗೆ ಬೇಜಾರಾಗುತ್ತೆ ಅಂದರೆ, ಕ್ಯಾಮ್ರಾಮ್ಯಾನು ಕ್ಯಾಮ್ರಾ ಇಟ್ಕೊಂಡು ಕ್ಯಾಮ್ರಾ ಫೋಕಸ್ ಪುಲ್ಲರ್ ಇರ್ತಾನಲ್ಲ, ಅವ್ನು ಹಿಂಗೆ
ದುರಂತ.
ಏನು ಫೋಕಸ್ ಮಾಡ್ತಾನೆ ಬಡ್ಡಿ ಮಗ ಅವನು. ಹಾಂ, ನಾನು ಬೈದಿದ್ದೀನಿ ಅವನಿಗೆ.
ಅಯ್ಯೋ ಹೌದಾ?
ಯಾಕೆಂದರೆ ಅವನ ಇಂದಾಗಿ ಔಟ್ ಆಫ್ ಫೋಕಸ್ ಆಗುತ್ತೆ, ರೀಟೇಕ್ ಆಗುತ್ತೆ, ರೀಟೇಕ್ ಆಗುತ್ತೆ.
ಕರೆಕ್ಟ್.
ಹಾಗೆ ಒಂದು ಸತಿ 10 ಟೇಕ್ ಆಯಿತು ನನಗೆ. ಹೇಳಿದೆ, ನೀನು ಫೋಕಸ್ ಮಾಡ್ತೀಯ, ಮೊಬೈಲ್ ಇಟ್ಕೊಳ್ತೀಯ, ಮೊಬೈಲ್ ಎತ್ತಿ ಬಿಸಾಕ್ತೀನಿ ನಾನು, ನೀನು ಫೋಕಸ್ ಮಾಡೋಂಗಿದ್ರೆ ಮಾಡಿಲ್ಲ, ಎದ್ದೋಗ್ತಾರು ನೀನು ಅಂದೆ ನಾನು. ನಾನು ಆರ್ಟಿಸ್ಟು, ಎಷ್ಟು ಅಂತ ನಿಂತ್ಕೊಳ್ಳಿ ನಾನಲ್ಲಿ, ಎದ್ದೋಗ್ತಾ ಇರ್ತೀನಿ. ನಾನೇ ಓಪನಾಗಿ ಹೇಳ್ದೆ, ಅವನಿದ್ರೆ ನಾನು ಆ್ಯಕ್ಟ್ ಮಾಡಲ್ಲ ಅಂದೆ ನಾನು. ಕಡೆಗೆ ಅವನು ಎತ್ತಿಟ್ಕೊಂಡ ಒಳಗಡೆ. ಈಗ ಎಲ್ರಿಗೂ ಅದೊಂದು ರೋಗ ಆಗೋಗ್ಬಿಟ್ಟಿದೆ. ನಾನು ಹಿಡಿತೀನಿ ಹರೀಶ್, ಇಲ್ಲ ಅಂತಲ್ಲ, ಯಾಕೆ ನಾನು ಮೊಬೈಲ್ ರಾಣಿನೇ. ನಾನು ಬೆಳಗಿನ ಜಾವ 3 ಗಂಟೆವರೆಗೂ ಆಟ ಆಡ್ತಿರ್ತೀನಿ, ಕ್ಯಾಂಡಿ ಕ್ರಶ್ ಆಟ ಆಡ್ತಿರ್ತೀನಿ ನಾನು, ಇಲ್ಲ ಅಂತ ಹೇಳಲ್ಲ. ಬಟ್ ಕೆಲಸದ ಟೈಮಲ್ಲಿ ಕೆಲಸ ಮಾಡಬೇಕು.
ಕರೆಕ್ಟ್.
ಈಗ ಅದು ಯಾರಲ್ಲೂ ಇಲ್ಲ. ನನಗಂತೂ ಅವ್ರು ನೋಡ್ತಾ ಇದ್ರೆ ಹಿಂಗೆ ಉರಿತಾ ಇರತ್ತೆ ನನಗೆ, ಏನು ಮಾತಾಡೋಂಗಿಲ್ಲ, ನಾನು ಸುಮ್ಮನೆ ಇದ್ದೀನಿ ಅಷ್ಟೇ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈಗಿನ ಯಾರಿಗೂ ಕೆಲಸ ಬೇಕಾಗಿಲ್ಲ ಹರೀಶ್, ದುಡ್ಡು ಬೇಕು. ನೀನು ಕೆಲಸ ಮಾಡಿದಲ್ಲ, ಯಾವ ನನ್ನ ಮಗ ಕೊಡ್ತಾನೆ ನಿಮಗೆ ದುಡ್ಡು ಹೇಳಿ?
ಅವನ ಐರನ್ ಕಾಸ್ಟ್ಯೂಮರ್ ಅಂತೂ ಹೆಸರು ಕಾಸ್ಟ್ಯೂಮರ್ ಬಡಿ ಮಗ. ಅವನಿಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡೋಕೆ ಗೊತ್ತಿರಲ್ಲ, ಇನ್ನೊಂದಿಲ್ಲ, ಬರೀ ಐರನ್ ಮಾಡ್ತಾನೆ ಅಷ್ಟೇ.
ಮತ್ತೆ ಅವ್ರ ಕಾಸ್ಟ್ಯೂಮ್,
ಐರನ್ಗೆ 900 ರೂಪಾಯಿ ಕೊಡ್ತಾರೆ ಅವನಿಗೆ ದಿವಸಕ್ಕೆ. ಐರನ್ ಮಾಡಿ ಇಟ್ಟ ಅಂದ್ರೆ ಹೋಗಿ ಎಲ್ಲೋ ಮೂಲೆ ನೋಡ್ಕೊಂಡು ಮಲ್ಕೊಂಡ್ಬಿಡ್ತಾನೆ.
ಸೊ ಕಾಸ್ಟ್ಯೂಮ್ ನೀವೇ ಮಾಡ್ಕೋಬೇಕು.
ಡಿಸೈನ್ ನಾ ನೀವೊಂದು
ಸೊ ಇನ್ಮೇಲಿಂದ ವಸ್ತ್ರಾಲಂಕಾರ ಸುಂದರಶ್ರೀ ಅಂದ್ರೆ ಸುಂದರಶ್ರೀ ಅವರೇ ವಸ್ತ್ರಾಲಂಕಾರ.
ಖಂಡಿತ ಖಂಡಿತ. ಯಾಕೆಂದ್ರೆ ಎಲ್ಲರಿಗೂ ಹೇಳಿದ್ನಲ್ಲ, ಕೆಲಸ ಬೇಕಾಗಿಲ್ಲ, ಯಾರಿಗೂ ಕೆಲಸ ಬೇಕಾಗಿಲ್ಲ. ಆ ಸೆಟ್ ಹುಡುಗನ್ಗೆ ಡೈರೆಕ್ಟರ್ ಅಂತೂ ನನಗೆ ಕೋಪ ಬರ್ತಿರುತ್ತೆ, ಸೆಟ್ ಬಂದ್ರು ಸೆಟ್ ಬಂದ್ರು ಅಂತ ಹೊಡ್ಕೋತಾ ಇರ್ತಾರೆ ಡೈರೆಕ್ಟ್ರು. ಅವರೆಲ್ಲ ಹೋಗಿ ಮೂಲೆಯಲ್ಲಿ ಕ್ಯಾಂಡಿ ಕ್ರಶು ಅದೇ ಏನೋ ಒಂದು ಮೊಬೈಲ್ ಫಿಲಮ್ ನೋಡ್ತಾನೋ ಕೂತಿರ್ತಾರೆ.
ಹೆಂಗಿದೆ ಈಗ ಕಿರುತೆರೆಯ ಲೋಕ? It's been 4 ದಶಕ ಆಯ್ತು ನೀವು ಕಿರುತೆರೆಯ ಲೋಕದಲ್ಲಿ.
ಚೆನ್ನಾಗಿದೆ ಖಂಡಿತ. ಫ್ರಮ್ the beginning ದೂರದರ್ಶನದ ವೈದ್ಯೋ ನಾರಾಯಣೋ ಹರಿ ಫಸ್ಟ್ ಸೀರಿಯಲ್ಲು, ಅದರಿಂದ ನಾನು ಮಾಡ್ಕೊಂಬಂದಿದ್ದೀನಿ, ಅದರಲ್ಲೂ ಮಾಡಿದ್ದೀನಿ ನಾನು.
ಹಾ, ಹರಿ, ಕರೆಕ್ಟ್ ಕರೆಕ್ಟು.
ನಾನು ಮಧ್ಯದಲ್ಲಿ ಒಂದು ಸ್ವಲ್ಪ 4 ವರ್ಷ ಬಿಟ್ಟಿದೆ ನನ್ನ ಮಗಳಿಗೆ ಎಜುಕೇಷನ್ಗೋಸ್ಕರ, SSLC ಇದ್ಲು. ಆಮೇಲೆ ತಿರ್ಗಾ ರೀ ಎಂಟ್ರಿ ಆದೆ. ಅದು ಬಿಡಲ್ಲ ಬಿಡಿ, ಆ ಆ್ಯಕ್ಟಿಂಗ್ ಅನ್ನೋದು ಹೇಳ್ಕೊಳ್ತಾ ಇರುತ್ತೆ.
ಅದಕ್ಕೆ ಈಗಲೂ ಯಾಕೆ ಬ್ಯುಸಿ? Because of that.
S, ಖಂಡಿತ. ಮತ್ತೆ ನಾನು ನನಗೆ ಇಂಥದೇ ರೋಲ್ ಬರಲಿ ಅಂಥದ್ದೇ ರೋಲ್ ಬರಲಿ ಅಂತ ಯಾವತ್ತು ಹೇಳಿದ್ನಲ್ಲ, ನನಗೆ ಆ ರೋಲ್ಗೆ ಹಿಂಗೇ ಬರಬೇಕು, ನಾನು ಹಿಂಗೇ ಇರಬೇಕು
ಕಥೆ ಏನು, ಸ್ಕ್ರಿಪ್ಟ್ ಏನು, ನಾನು ಎಂಥ ಪಾತ್ರ, ಇದೆಲ್ಲ ಏನು ಕೇಳಲ್ವಾ?
ಕೇಳ್ತೀನಿ. ಇಲ್ಲ, ಕೇಳಲ್ಲ.
ಕೇಳಲ್ಲ.
ಕೇಳಲ್ಲ. ಅವರೇ ಹೇಳಿರ್ತಾರಲ್ಲ ನನಗೆ.
ಹಾ, ಸಾಕೋದು.
ಬರೀ ಒಂದು ಮಾತ್ರ ಕೇಳ್ತೀನಿ ನಾನು, ಯಾಕೋಸ್ಕರ? ಕಾಸ್ಟ್ಯೂಮ್ಗೋಸ್ಕರ. ಕಾಸ್ಟ್ಯೂಮ್ಗೋಸ್ಕರ ನನ್ನ ಒಂದು ಬಿಹೇವಿಯರ್ ಚೇಂಜ್ ಮಾಡ್ಕೊಳ್ಳೋಕ್ಕೆ, ನನ್ನ ಏಜ್ ಏನು, ನಾನು ಯಾವ ಪಾತ್ರ, ಇದನ್ನು ಕೇಳ್ತೀನಿ ವಿನಃ ಏನು ಎತ್ತ. ಅದು ಇನ್ನೊಂದು ಕೇಳ್ತೀನಿ, ಶ್ರೀಮಂತಿನ ಬಡವೇನು. ಯಾಕೆಂದರೆ ಕಾಸ್ಟ್ಯೂಮ್ ತೊಗೋಬೇಕಲ್ಲಪ್ಪ, ಶ್ರೀಮಂತರಿಗೆ ಕಾಸ್ಟ್ಯೂಮ್ಸ್ ಬೇರೆ ಇರುತ್ತೆ, ಬಡವರಿಗೆ ಒಂದು, ಆ ಬಡವರಲ್ಲೂ 2-3 ಥರ ಇರುತ್ತೆ, ಶ್ರೀಮಂತರಲ್ಲಿ ಮಿಡಲ್ ಕ್ಲಾಸ್ ಇರುತ್ತೆ. ಸೊ ಇದರಿಂದಾಗಿ, ಯಾಕೆಂದ್ರೆ ನಾನು ಕಾಸ್ಟ್ಯೂಮ್ ಡಿಸೈನರ್ ಆಗಿರೋದ್ರಿಂದ have to ask. ಯಾರು ಹೇಳಿದ್ನಲ್ಲ, ಯಾರು ತಲೆ ಕೆಡಿಸ್ಕೊಳ್ಳಲ್ಲ ಅಲ್ಲಿ.
ನಾನಾಗಲೇ ಮಾತಾಡ್ತಿದ್ದೆ, ಬದಲಾವಣೆ ಬಗ್ಗೆ ಮಾತಾಡ್ತಿದ್ದೆ. ಈ ಜೆನ್ ಝಿ, ಜೆನ್ ಆಲ್ಫಾ, ಈ ಜನ್ರೇಷನ್ ಬಂದ್ಬಿಟ್ಟಿದೀವಿ ನಾವು. ಹಳೆದೆಲ್ಲ ಮಾಸ್ ಹೋಗ್ತಾ ಇದೆ. ಥಿಯೇಟರ್, ಸಿಂಗಲ್ ಸ್ಕ್ರೀನ್ ಸಿನಿಮಾ ಮಂದಿರಗಳು ಅದೆಲ್ಲ ಹೋಯ್ತು.
ಖಂಡಿತ. ಹೌದು ಹೌದು,
ಈಗ ಅಲ್ಟಿಮೇಟ್ಲಿ ಮನೇಲಿ ಕೂತ್ಕೊಂಡು ಆ್ಯಪ್ ಹಾಕೊಂಡು ಒಂದು ಸಿನಿಮಾ ನೋಡ್ಬಿಟ್ರು.
ನೋಡೋದು ಹೌದು ಖಂಡಿತ.
ಇದನ್ನ ಹೇಗೆ ನೋಡ್ತೀರಾ ಅಮ್ಮ?
ಕಾಲ ಆಯ್ತು ತಸ್ಮೇ ನಮ್ಮ ಕಾಲ ಬದಲಾದಂಗೆ ಎಲ್ಲರೂ ಬದಲಾಗ್ತಾ ಇದ್ದಾರೆ. ಇವಾಗ ಒಂದು ಸಿನಿಮಾ ಪಿಕ್ಚರಲ್ಲಿ ಸಿನಿಮಾ ಮೊದಲು ನಾವು 100 ದಿವಸ ಓಡ್ತು ಅಂತಂದರೆ ಖುಷಿ ಪಡ್ತಿದ್ವಿ, 100 ದಿವಸ ಓಡ್ತಂತೆ ಅಂತ. ಈಗ ಒಂದು ವಾರ ಓಡ್ತಂತೆ ಅಂತ 3 ದಿವಸಕ್ಕೆಲ್ಲ ತೆಗಿತಾ ಇದ್ದಾರಲ್ಲ, ಆ ಥರ ಬಂದ್ಬಿಟ್ಟಿದೆ ಪರಿಸ್ಥಿತಿ.
ಹೌದು,
ಯಾರು ಹೋಗೋದೇ ಇಲ್ಲ ಥಿಯೇಟ್ರಿಗೆ, ಹೋಗಲ್ಲ.
ಶುಕ್ರವಾರ ಸಿನಿಮಾ ರಿಲೀಸ್ ಆದರೆ ಸೋಮವಾರ ತನಕಿದ್ರೆ ಗ್ರೇಟು.
ಗ್ರೇಟ್, ನಿಜವಾಗ್ಲೂ ಗ್ರೇಟ್. ಅದೇ ಹೇಳ್ತಿದ್ದಲ್ಲ, 3 ದಿನ ಓಡ್ತು ಪಿಕ್ಚರ್ ಅಂತ. ಅಷ್ಟು ಓಡಿದ್ರೆ ಖುಷಿ.
ಸಿನಿಮಾ ಪ್ರೊಡ್ಯೂಸರ್ ಸತ್ತೋಗ್ತಾನೆ. ಯಾಕೆಂದರೆ ಇದೆಲ್ಲ ಟಿವಿದಿದು, ಏನು ಮಾಡೋಕ್ಕಾಗಲ್ಲ. ಕಾಲಾಯ್ ತಸ್ಮೈ ನಮಃ.
ಗಾಂಧಿನಗರ ಹೇಗಿದೆ? ಸಿನಿಮಾ ಅಂದರೆ ಗಾಂಧಿನಗರ ಅಲ್ವಾ?
ಹೌದು, ಈಗ ಅದೇ ಆಗೋಗ್ಬಿಟ್ಟಿದೆ ಹರೀಶ್. ಮೊದಲಾಗಿದ್ದರೆ ರೆಸಿಡೆನ್ಷಿಯಲ್ ಏರಿಯಾ ಇತ್ತು. ನಾನು ಅದೇ ಹೇಳಿದ್ನಲ್ಲ, ನಾನು ಓದಿದ ಸ್ಕೂಲಲ್ಲೇ ಇತ್ತು ಬಾಲಮಂದಿರ, ಏನು Corporation Girls High School, Maharani's College.
ಎಷ್ಟು ಥಿಯೇಟ್ರ್ಗಳು ಇಲ್ವೇ ಇಲ್ಲ ಗಾಂಧಿನಗರದಲ್ಲಿ.
21 ಥಿಯೇಟ್ರು ಹರೀಶ್, ನಾನು ಎಣಿಸ್ತೀನಿ, ಹೇಳ್ತೀನಿ ಕೇಳಿ.
ಹಾಂ,
ಪ್ರಭಾತ್ ಟಾಕೀಸಿಂದ ಹಿಡಿದು ಮೂವಿ ಲ್ಯಾಂಡ್ವರೆಗೂ 21 ಥಿಯೇಟ್ರು
ಸಂಗಮು ಇರುತ್ತೆ, ಹಿಮಾಲಯ ಇರುತ್ತೆ, ಕೆಂಪೇಗೌಡ ಇರುತ್ತೆ, ಸಾಗರ್ ಇರುತ್ತೆ, ಎಲ್ಲ ಹೋಯ್ತು.
ಎಲ್ಲ ಹೋಗಿದೆ. ಇವಾಗ ಎಲ್ಲ ಹೊಟ್ಟೋಗಿದೆ. ಎಲ್ಲ ಹೇಳ್ತೀನಿ. ಪ್ರಭಾತ್ ಆಪೋಸಿಟ್ ಮೆಜೆಸ್ಟಿಕ್ಕು, ಪ್ರಭಾತ್ ಹಿಂದಗಡೆ ಮೇನಕ, ಅದು ಸ್ವಲ್ಪ ಮುಂದೆ ಬಂದರೆ ಸಾಗರು, ಸಾಗರ್ ಎದುರುಗಡೆ ಕೆಂಪೇಗೌಡ, ಅದು ಸ್ವಲ್ಪ ಮುಂದೆ ಹೋದರೆ ಅಭಿನಯಿ, ಅಭಿನಯ ಇದೆ ಆಮೇಲೆ ಅದ್ರ ಮುಂದೆ ಹೋದರೆ ಕಲ್ಪನಾ, ಅದಕ್ಕೆ ಮುಂದೆ ಹೋದರೆ, ಅದ್ರ ಮುಂದೆ ಹೋಗಿದ್ರೆ ಅಲಂಕಾರ, ಇವಾಗ ಅಲಂಕಾರ ಪ್ಲಾಜಾ ಆಗಿದೆ.
ಅಭಿನಯ ಇದೆ ಈಗಲೂ. ಕೆಂಪೇಗೌಡ ಹೋಯ್ತು, ಸಾಗರ್ ಹೋಯ್ತು, ಕಲ್ಪನಾ ಹೋಯ್ತು, ಪ್ಲಾಜಾ ಇದೆ,
ಆಮೇಲೆ ಅದಕ್ಕಿಂತ ಅದ್ರ ಪಕ್ಕದಲ್ಲೇ ಸಂತೋಷು, ನರ್ತಕಿ, ಸ್ವಪ್ನ, ಅದ್ರ ಆಪೋಸಿಟ್ ಹಿಮಾಲಯ, ಅದ್ರ ಆಪೋಸಿಟ್ ಮೆಜೆಸ್ಟಿಕ್ಕು, ಆಮೇಲೆ ಅದ್ರ ಹಿಂದೆ ಪಕ್ಕದಲ್ಲಿ ಹಿಮಾಲಯ ಎದುರುಗಡೆ ಕಪಾಲಿ, ತ್ರಿವೇಣಿ, ಆಮೇಲೆ ಸ್ವಪ್ನ, ಮೂವಿ ಲ್ಯಾಂಡು,
ಅದೀಗಲೂ ಇದೆ. ಹಾಂ, ಹಿಮಾಲಯ ಹೋಯ್ತು. ಹಾಂ ಹಾಂ, ಮೂವಿ ಲ್ಯಾಂಡ್, ಹಾಂ, ಮೂವಿ ಲ್ಯಾಂಡ್ ಹೋಯ್ತು, ಎಲ್ಲ ಹೋಯ್ತು, ಅಷ್ಟು ಹೋಯ್ತು.
ಎಲ್ಲ ಹೋಯ್ತು, ಎಲ್ಲ ಹೋಯ್ತು, ಎಲ್ಲ ಹೊರ್ಟೋಯ್ತು.
ಹಾಂ,
ಲೆಕ್ಕ ಹಾಕೊಳ್ಳಿ, 21 ಥಿಯೇಟ್ರ್ ಇತ್ತು. ಸಂಗಮು ಹಿಂದಗಡೆನೆ ತ್ರಿವೇಣಿ, ಅಪರ್ಣ, ಅದ್ರ ಹಿಂದಗಡೆ ಕೈಲಾಶ್, ಇದೆಲ್ಲ ನನಗೆ ವಾಕಬಲ್ ಡಿಸ್ಟೆನ್ಸ್ ಅಲ್ವಾ.
ಹೌದು. ಈ ಕಡೆ ತ್ರಿಭುವನ್ನು, ಮೇಲೆ ಕೆಳಗೆ, ಹಾಂ, ಕೈಲಾಶ, ಅದು ಹೋಯ್ತು.
ನಾನು 21 ಸಿನಿಮಾ ನೋಡ್ತಿದ್ದೆ ವಾರಕ್ಕೆ.
ಆ
ಹೆಂಗೆ ಅಂತೀರಾ?
ವಾರದಲ್ಲಿರೋದು 7 ದಿನ, 21 ಸಿನಿಮಾ ನೋಡ್ತಿದ್ರಂತೆ.
ಅದ್ರಲ್ಲಿ 21 morning show, matinee, first show, ಮನೆಯವ್ರ ಜೊತೆ ನೈಟ್ ಶೋ, ಫ್ರೆಂಡ್ಸ್ ಜೊತೆ ಇವೆಲ್ಲ.
ಹಾಂ, ಏ ಇದು,
ಹೆಂಗಿತ್ತು ಅಂದ್ರೆ ನನಗೆ, ನಾನು ಕಾರ್ಪೊರೇಷನ್ ಗರ್ಲ್ಸ್ ಹೈಸ್ಕೂಲ್ ಓದಿದಲ್ವಾ, Monday, Tuesday, Wednesday afternoon class.
ಹಾಂ, ಓ, ಇದು ಬಂಕ್ ಹೊಡೆದ್ಬಿಟ್ಟು ಹೋಗಿರೋದ ಕತೆ ಇದು.
ಅವಾಗ 2:30ರಿಂದ 5:30 ಸಿನಿಮಾ. ಯಾ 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 ಯಾ.
ಬಲೆ ಇದಾರೆ ಗುರು ಇವರು.
ಆಮೇಲೆ Thursday, Friday, Saturday morning school, 10:30ರಿಂದ 1:30 ಮಾರ್ನಿಂಗ್ ಸಿನಿಮಾ ಆಯಿತಾ.
ಹಾಂ ಹಾಂ
ನನಗೆ ಎವ್ರಿ ಟ್ಯೂಸ್ಡೇ ರಜೆ, ಏನು ಒಂದು 2 ಗಂಟೆಗೆ ಬ್ರೇಕು, 2 ಗಂಟೆ ಮೇಲೆ ಗೇಮ್ಸು, ಈ ಥರನೇ ಕ್ಲಾಸಸ್ ಇರ್ತಾ ಇದ್ದಿದ್ದು.
ಹಾಂ,
ಸೊ ನಾವು 8 ಜನ ಹುಡುಗಿರು, 8 ಜನ ಬಂಕ್ ಹೊಡೆದು ಹೋಗ್ತಿದ್ವಿ ಪಿಕ್ಚರ್ಗೆ.
ಅದು ಬಂದು ಸಿನಿಮಾ. ಹಾಂ, ದುಡ್ಡು
ಇದು ಫ್ರೆಂಡ್ಸ್ ಕೊಡೋರು ನನಗೆ. ಹಂಗೆ ನನ್ ಆಮೇಲೆ ಮನೆ ಬಂದ್ರೆ ಮನೆಯವ್ರ ಜೊತೆನೂ ಹೋಗ್ತಿದ್ದೆ ಪಿಕ್ಚರ್ಗೆ, ಈ ಥರ.
ಒಂದು ಬಿಟ್ಟಿಲ್ಲ ಹಂಗಾರೆ ನೀವು. ಒಳ್ಳೆ ಫಿಲಮ್ಮೋ ಕೆಟ್ಟ ಫಿಲಮ್ಮೋ ನೋಡೇ ನೋಡ್ತೀರಿ.
Very first day first show ನಮ್ದು.
ಅಲ್ಲ, ಒಳ್ಳೇದೋ ಕೆಟ್ಟದೋ ಫಿಲಮ್ ಅಂತೂ ನೋಡೇ ನೋಡ್ತೀರಿ.
ಹೋಗ್ತಿದ್ವಿ, ಹಿಂದಿ ಪಿಕ್ಚರ್ ನೋಡ್ತಿದ್ವಿ ತುಂಬ.
ಹಾಂ,
ಆಮೇಲೆ ನನಗೆ ವಿಷ್ಣುವರ್ಧನ್ ಅವ್ರು ತುಂಬ ಇಷ್ಟ.
ಓ,
ವಿಷ್ಣುವರ್ಧನ್ ಅವ್ರ ಪಿಕ್ಚರ್, ಅಣ್ಣವರು ಇಷ್ಟ ನನಗೆ, ಬಟ್ ನಾನು ತುಂಬ ಅಂದರೆ ಫ್ಯಾನ್ ಅಂತಾರಲ್ಲ ಆ ಥರ ವಿಷ್ಣುವರ್ಧನ್, ಅಮಿತಾಬ್ ಬಚ್ಚನ್.
ಹ್ಞೂ, ಹಾಂ, ಹಂಗೆ.
ಅಣ್ಣನ ಪಿಕ್ಚರ್ ನಾನು ತುಂಬ ನೋಡ್ತಿದ್ದೆ.
ಹಾಂ
ಯಾಕೆಂದರೆ ನಾನು ಪದ್ಮಶ್ರೀ ಅನ್ನಲ್ಲ, ಅವರು ನಾನಿಬ್ಬರು very first day first show ನೋಡಬೇಕು ಅಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ವಿ ನಾವು.
ಹಾಂ
ಯಾವುದೇ ಪಿಕ್ಚರ್ ರಿಲೀಸ್ ಆಗಲಿ ನಾವು ಹೋಗ್ತಿದ್ವಿ.
ಅಲ್ಲೇ ಇದ್ರಲ್ಲ, ಇನ್ನೇನು ಎಡು ಬಿದ್ರೆ ಎಲ್ಲ ಸಿಕ್ತಿತ್ತು.
ಹೌದು. ಆಮೇಲೆ ನಮಗೆ ಮೇಲ್ಗಡೆ ಡಿಸ್ಟ್ರಿಬ್ಯೂಷನ್ ಆಫೀಸ್ ಇತ್ತು.
ಕರೆಕ್ಟು, ಹೌದೌದು.
ದ್ವಾರಕಾನಾಥ್ ಅವರು ಪ್ರೊಡ್ಯೂಸರು, ಅವರು ನಮಗೆ ಪಾಸ್ಗಳು ಕೊಡಿಸ್ಬಿಡೋರು.
ಹಾಂ, ಸೊ ಟಿಕೆಟ್ ಸಿಕ್ಕೇ ಸಿಗುತ್ತೆ. ಹಾಂ, ಭಲೇ ಇದು ಒಳ್ಳೆ ಐಡಿಯಾ ಇವೆಲ್ಲ.
ಸೊ ಹೊರ್ಟೋಗ್ತಿದ್ವಿ ನಾವು. ಅಯ್ಯೋ, ನಾನು ನಿಜವಾಗ್ಲೂ ಪಿಕ್ಚರ್ ಹೆಂಗೆ ಅಂದರೆ ನನಗೆ ಈಚ್ ಆ್ಯಂಡ್ ಎವ್ರಿ ಇದು ನಾನು ಸೀನ್ ವೈಸ್ ಈಗಲೂ ಹೇಳ್ತೀನಿ ನಾನು, ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು ಅಂತ.
ಫ್ರೇಮ್.
ಆ ಥರ ಮಟ್ಟಿಗೆ ನಾನು ನೋಡ್ತಿದ್ದೆ.
ಸೊ ಬೋರೇ ಆಗಿಲ್ಲ ಅದಂಗಾರೆ.
ಇಲ್ಲ, ನಾಗರಾವ್ ನಾನು 25 ಸತಿ ನೋಡಿದ್ದೀನಿ ನಾನು.
ಹಾಂ,
<laughs> ಹೇಳಿದ್ನಲ್ಲ ವಿಷ್ಣುವರ್ಧನ್ ಫೇವ್ರೇಟ್ ಅಂತ.
1972. ಓ ಯಪ್ಪಾ, ನಾಗರಾವ್ ಸಿನಿಮಾ 22 ಸರಿ.
25 ಸತಿ ನೋಡಿದ್ದೀನಿ ನಾನು. ನಂಗೆ ತುಂಬ ಇಷ್ಟ ಅದು ಪಿಕ್ಚರು. ವಿಷ್ಣುವರ್ಧನ್ ಅವರಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದರಲ್ಲಿ. Very first day first show Sagar ಟಾಕೀಸಲ್ಲಿ ಇತ್ತು. ಅಣ್ಣ ಅವರು, ಪಾರ್ವತಕ್ಕ, ರಾಜ್ಕುಮಾರ್ ಅವರು, ಪಪ್ಪಿ, ನಾನು ಎಲ್ಲ ಅವ್ರ ಮಕ್ಕಳೆಲ್ಲರೂ ಬಾಕ್ಸ್ ಆಫೀಸಲ್ಲಿ ಕೂತ್ಕೊಂಡು ನೋಡಿದ್ದ ಪಿಕ್ಚರ್ ಸಾಗರ್ ಟಾಕೀಸಲ್ಲಿ. ಏ, ಇವೆಲ್ಲ ಮರೆಯೋಕ್ಕಾಗತ್ತಾ? ಅದು ನಾನು ನಾಗರಾವ್ ಮಾತ್ರ ನಾನು ಅಷ್ಟು ಸತಿ ನೋಡಿದ್ದೀನಿ. ಸಿಪಾಯಿರಾಮ್ 3 ಸತಿ ನೋಡಿದೆ. ಸಿಪಾಯಿರಾಮ್ ಅಂತ ಹೆಂಗೆ ಅಂದರೆ ಟಿಕೆಟೇ ಸಿಕ್ಕಿಲ್ಲ ನಮಗೆ. ಗಾಂಧಿ ಕ್ಲಾಸಲ್ಲಿ ಕೂತ್ಕೊಂಡು ನೋಡ್ಕೊಂಡ್ ಬಂದಿದ್ದೀವಿ ನಾವು ಎಲ್ಲ.
ಎಷ್ಟಿತ್ತು ಟಿಕೆಟ್ ಚಾರ್ಜ್ ಅವಾಗ
2.5 ರೂಪಾಯಿ.
ಗಾಂಧಿ ಕ್ಲಾಸ್ಗೆ?
ಇಲ್ಲ, ಬಾಲ್ಕನಿ 75 ಪೈಸಾ ಇದು ಗಾಂಧಿ ಕ್ಲಾಸು.
ಹಾಂ, ಬಾಲ್ಕನಿನೇ 2.5 ರೂಪಾಯಿ. ಓಕೆ,
1.5 ರೂಪಾಯಿ ಹಿಂದಗಡೆಗೆ, ಬಾಲ್ಕನಿಗೆ 2.5.
ನೀವು ಎಲ್ಲಿ ಟಿಕೆಟ್ ತಗೋತಿದ್ರಿ ಯಾವಾಗಲೂ?
ಇಲ್ಲ, ನಮಗೆ ಪಾಸ್ಗಳು ಅದೇ ಹೇಳಿದ್ನಲ್ಲ, ದ್ವಾರಕಾನಾಥ್ ಅವರು ಪಾಸ್ ಬಾಲ್ಕನಿಗೆ ತಗೋತಾ ಇದ್ದಿದ್ದು.
ಹಾಂ, ಪಾಸ್ಗಳು. ಅಲ್ಲ, ಟಿಕೆಟ್ ತೊಗೊಂಡ್ರೆ ಎಲ್ಲಿಗೆ? ಬಾಲ್ಕನಿ, ಗಾಂಧಿ ಕ್ಲಾಸ್ ಅಂತ ಹೇಳಿ.
ಇದು ಸಿಪಾಯಿ ರಾಮ ಅವರು ಅಷ್ಟು ರಶ್ ಇತ್ತಲ್ಲ, ಅದಕ್ಕೆ ನನಗೆ ನಾವೇನಾದ್ರು ಮಾಡಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತ ಗಾಂಧಿ ಕ್ಲಾಸಲ್ಲಿ ಸಿಕ್ಕಿದ್ದು ನಮಗೆ, ಹೋಗಿದ್ದೀವಿ.
ಹ್ಞೂ, ಬಟ್ ಅಲ್ಲಿ ಕೂತ್ಕೊಂಡು ನೋಡೋ ಮಜಾ ಬೇರೆ ಅಲ್ಲ ಗಾಂಧಿ ಕ್ಲಾಸ್.
ಖಂಡಿತ ನಿಜವಾಗ್ಲು. ಮತ್ತು ಎಷ್ಟು ಅವೆಲ್ಲ ಮರೆಯೋಕ್ಕಾಗಲ್ಲ ಹರೀಶ್.
ಯಾವ ಹೀರೋಯಿನ್ ಡ್ರೆಸ್ ಕೋಡ್ನ ಅವಾಗ ತುಂಬ ಇಂಪ್ರೆಸ್ ಆಗಿದ್ದು?
ಕಲ್ಪನಾ ಅವ್ರ ನಡೆ ನುಡಿ ಮತ್ತು ಅವ್ರದ್ದು, ಅವ್ರ ಎಸ್ಪೆಷಲಿ ಶರಪಂಜರ ನಂಗೆ ತುಂಬ ಇಷ್ಟವಾದ. ಅದು ಅಷ್ಟೇ ಗೆಜ್ಜೆ ಪೂಜೆ, ತಾಯಿ ನನ್ನ ಫೇವ್ರೆಟ್ ಹೀರೋಯಿನ್ ಕೂಡ ಅವರು. ಅಂದರೆ ಎಲ್ಲರೂ ಇಷ್ಟ ನನಗೆ.
ಬಟ್ ಮೀಟ್ ಮಾಡಿದ್ದೀರಲ್ವ ಎಲ್ಲರನ್ನು?
ಮಾಡಿ ಬರೋರಲ್ಲ ನಮ್ಮ ಮನೆಗೆ, ಎಲ್ಲರೂ ನಮ್ಮ ಮನೆಗೆ ಬರೋರು.
ಹಾಂ, ಹೌದು. ಹಾಂ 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 ಹಾಂ,
ಜಯಂತಿಯವ್ರು ಬರೋರು ನಮ್ಮ ಮನೆಗೆ, ನಮ್ಮ ಮನೆ ನಮ್ಮ ಕಂಪ್ನಿಲಿ ಇದ್ದವರಲ್ಲ. ಕಲ್ಪನಾ ಅವರು ನಮ್ಮ ಕಂಪ್ನಿಲಿ, ಅಂದರೆ ಅವೆಲ್ಲ ನಮಗೆ ಗೊತ್ತಿಲ್ಲ. ಗಿರ್ಜಾ ಲೋಕೇಶ್ ಅಂತೂ ನಮ್ಮ ಮನೆಗೆ ರೆಗ್ಯುಲರು, ಯಾವಾಗಲೂ ಬರೋಳು ಗಿರ್ಜಾ.
ಕರೆಕ್ಟ್.
ಆಮೇಲೆ ಅದು ನನಗೂ ಅವಳಿಗೂ 10 ವರ್ಷ ಡಿಫ್ರೆನ್ಸು. ಆದರೂ ನಾವಿಬ್ಬರು ಹೆಂಗಿದೀವಿ ಅಂದರೆ ಹೋಗೇ ಬರೋ ಫ್ರೆಂಡ್ಸು. ನಂದು ಅದೇ ಕಲ್ಪನಾ ನಂಗೆ ಫೇವ್ರೇಟು. ನಾನು ಒಂಥರ ಹೆಚ್ಚು ಕಮ್ಮಿ ಅವ್ರ ಥರನೇ ಸೀರೆ ಉಡ್ತಿದ್ದೆ ನಾನು, ಅವ್ರ ಥರನೇ ಹೇರ್ ಸ್ಟೈಲು ಮಾಡ್ತಿದ್ದೆ ನಾನು.
ಓ ಓ,
ಆಮೇಲೆ ಓಲೆಗಳು ಮ್ಯಾಚಿಂಗ್ ಅವ್ರು ಹಾಕೊಳ್ಳೋರಲ್ಲ, ಇಲ್ಲಿವರೆಗೂ ಒಂದು ಇಲ್ಲಿವರೆಗೂ ಬ್ಲೌಸ್ ಹೊಲ್ಸೋದು ಅದೆಲ್ಲ ನಾನು ಅವೆಲ್ಲ ಮಾಡಿಬಿಟ್ಬಿಟ್ಟಿದ್ದೀನಿ.
ಅವ್ರದ್ದೊಂದು ಬ್ಲೌಸ್ ಏನೋ ಇತ್ತಲ್ಲ ಅವ್ರದ್ದೊಂದು, ಇಲ್ಲಿವರೆಗೂ ಒಂದು ಬ್ಲೌಸ್ ಇತ್ತು. ಹಾಂ
ಆಮೇಲೆ ಪಫ್ ಸ್ಲೀವ್ಸ್ ಹಾಕೋರವರು.
ಹಾಂ, ಪಫ್ ಸ್ಲೀವ್ಸ್, ಕರೆಕ್ಟ್. ಅದು ತುಂಬ ಫೇಮಸ್ ಅಲ್ಲ ಅದು.
ಅಯ್ಯೋ, ನಾನು ಅವ್ರದ್ದು ಸ್ವಲ್ಪ ಹೆಚ್ಚು ಕಮ್ಮಿ ನಾನು ಅವ್ರದ್ದು ನಾನು ತುಂಬ ಇಮಿಟೇಟ್ ಮಾಡ್ತಿದ್ದೆ ನಾನು. ಇಮಿಟೇಟ್ ಅಂದರೆ she was my favourite.
ನಾನು ಎಷ್ಟೋ ಕಡೆ ಶರಪಂಜರದು ನಾನು ಹುಚ್ಚಿದು ಮಾಡಿ ಫಸ್ಟ್ ಪ್ರೈಸ್ ಎಲ್ಲ ತೊಗೊಂಡಿದ್ದೀನಿ ನಾನು.
ರಿಯಲಿ?
Really really really. ಯಾಕೆಂದರೆ ಒಂಥರ ನನಗೆ ಅಂದರೆ ನಾನು ಅವ್ರನ್ನ ಅಳವಡಿಸ್ಕೊಳ್ಳಿಲ್ಲ, ನನ್ನ ಇದಕ್ಕೆ ಜೀವ ತೊಗೊಳ್ಳಿಲ್ಲ ನನ್ನ ಆ್ಯಕ್ಟಿಂಗ್ಗೆ. ಬಟ್ she is ನನಗಿಷ್ಟ. ಇವನ್ ಲೀಲಾವತಿ ಇಷ್ಟ ನನಗೆ, ಜಯಂತಿ ಇಷ್ಟ, ಭಾರತಿಯವ್ರು ಇಷ್ಟ. ಅಂದರೆ ಆಗಿನ ಕಾಲದವ್ರು ಎಲ್ಲರೂ ಚೆನ್ನಾಗಿದ್ರು ಬಿಡಿ, ಎಲ್ಲ ಆರ್ಟಿಸ್ಟು ಅಂದರೆ ಹೃದಯ ತುಂಬಿ ಆ್ಯಕ್ಟ್ ಮಾಡೋರು, ಅದಕ್ಕೆ ಪಾತ್ರಕ್ಕೊಂದು ಜೀವ ಕೊಡೋರು. ನಿಜವಾಗ್ಲೂ ಈಗಿನ ಕಾಲದ ಹುಡುಗಿರಪ್ಪ ರಾಮ, ಡೈಲಾಗ್ ಹೇಳಿದ್ರೆ ಆ್ಯಕ್ಟಿಂಗ್ ಅನ್ಕೊಂಡ್ಬಿಡ್ತಾರೆ ಅವರು.
ಅಯ್ಯೋ.
ನಿಜವಾಗ್ಲು. ಯಾಕೆ ನಮ್ಮ ಸೀರಿಯಲ್ಗಳಿಗೆ ಬರ್ತಾರಲ್ಲ ಹರೀಶ್, ಆ ಅಂದರೆ ಹ್ಞೂ ಅನ್ನಕ್ಕೆ ಬರಲ್ಲ, ಹ್ಞೂ ಅಂದರೆ ಅನ್ನಕ್ಕೆ ಬರಲ್ಲ, ಪಾತ್ರದ ಬಗ್ಗೆ ತಿಳ್ಕೊಂಡಿರಲ್ಲ, ಡೈಲಾಗ್ ಡೆಲಿವರಿ ಹೇಗೆ ಮಾಡಬೇಕು ಅಂತ ಗೊತ್ತಿರಲ್ಲ. ನಾನೇ ಎಷ್ಟೋ ಸತಿ ಹೇಳ್ಕೊಡ್ತೀನಿ ನಾನು. ಬಟ್ ಒಂದೊಂದು ಸತಿ ಅನಿಸುತ್ತೆ, ಈಗ ಇದು ಮಾಡಿದ್ರು ಹಿಂದೆ ಹೋಗಿ ಮಾತಾಡ್ಕೊಳ್ತಾರೆ, ಇವ ಅಮ್ಮಂಗೆ ಏನು ಬೇಕು, ನಾವು ಹೆಂಗೋ ಮಾಡ್ತೀವಿ.
ಹಾಂ,
ಈಗ ಅದನ್ನು ನಿಲ್ಲಿಸ್ಬಿಟ್ಟಿದ್ದೀನಿ, ಹೇಳಕ್ಕೋಗಲ್ಲ ನಾನು ಯಾರಿಗೂ.
ನಿಮ್ಮ ಕಿವಿಗೆ ಬೀಳುತ್ತಾ ಇವೆಲ್ಲ?
ಓ
ನೀವು ಭಯಂಕರ ಶಾರ್ಪ್ ಇದ್ದೀರಲ್ಲ.
ಖಂಡಿತ ಎಲ್ಲ ಸುತ್ತಲೂ ಇದೆ ಇರ್ಬೇಕು, ಕಣ್ಣಿರ್ಬೇಕು, ಕಿವಿ ಇರ್ಬೇಕು ನಮಗೆ.
ನಿಮ್ಮನ್ನ ಯಾರು ಅಜ್ಜಿ ಅಂತ ಕರೀತಾರೆ? ಯಾರಾದರೂ ಕರೀತಾರ?
ಎಲ್ಲ ಎಲ್ಲ ಕರೀತಾರೆ ಅಜ್ಜಿ ಅಜ್ಜಿ ಅಂತಾನೆ ಕರೆಯೋದು ನನ್ನೆಲ್ಲರೂ ಈ ಸೂರ್ಯವಂಶದಲ್ಲಾಗಲಿ. ಬಟ್ ನನಗೆಲ್ಲರೂ ಪ್ರೀತಿ ವಿಶ್ವಾಸ ಇಟ್ಕೊಂಡು ಮಾತಾಡ್ತಾರೆ ಹರೀಶ್, ಅದು ಖುಷಿ ನನಗೆ. ಯಾರೂ ನನ್ನನ್ನು ದ್ವೇಷಿಸಲ್ಲ, ಯಾಕೆ ನಾನು ಯಾರನ್ನೂ ದ್ವೇಷಿಸುವಲ್ಲ ಅಲ್ಲ, ಅದಕ್ಕೆ.